ನೀವು ಒಡೆಯ ಕೊಡ್ತೀರ, ಅವ್ರು ಕಾಂಗ್ರೆಸ್ ಗುಂಡಗುಳ್ಳ.
ಸರ್,
ನೀವು ನಮ್ಮ ರಕ್ಷಣೆ ಕೊಡಲ್ಲ, ಅವ್ರಿಗೆ ಒಡೆಯ ಕೊಟ್ಟಲ್ರಿ.
ಸರ್, ಯಾರನ್ನು ನಾವ್ ಯಾರನ್ನು ಬಿಡ್ತಾ ಇಲ್ಲ, ಯಾರನ್ನು ಫೋರ್ಸ್ ಮಾಡಕ್ ಆಗಲ್ಲ ಸರ್, ಯಾರನ್ನು ಫೋರ್ಸ್ ಮಾಡಕ್ ಅವ್ರೆಲ್ಲರೂ ಹೋಗಿದ್ದಾರೆ ಸರ್, ಎಲ್ಲರೂ ಹೋಗಿದ್ದಾರೆ, ಎಲ್ಲರೂ ಸರ್.
ರೇ, ಕಾಂಗ್ರೆಸ್ ಬಿಹಾರದಲ್ಲಿ ಏನಾದ್ರು ಕಾಂಗ್ರೆಸ್, ಕರ್ನಾಟಕದಲ್ಲಿ ಹೊನ್ನಾಳಿ ಅದೇ ಸ್ಥಿತಿ ಆಗುತ್ತೆ. ಏನ್ರಿ ಹೊಡೆದೋದ್ರು ನೀವೇನ್ ಮಾಡ್ತೀರಿ?
ಸರ್, ನೀವು
ರೇ, ಒಡೆಯರ ರಕ್ಷಣೆ ಕೊಡ್ತೀರಾ? ಇರ್ಲಿ, ನಮಗೊಂದು ಕಾಲ ಬರುತ್ತೆ, ನಾವು ತಾಯಿಯಲ್ಲಿ ಕೊಡ್ತೀವಿ.
ರಕ್ಷಣೆ ಕೊಡ್ತಾ ಇದೀವಿ ಸರ್, ಬೆಳಿಗ್ಗೆಯಿಂದ ನಿಮ್ಗೆ ರಕ್ಷಣೆ ಕೊಡ್ತಾ ಇದೀವಿ ಸರ್.
ಆಶ್ರಯ ಮನೆಗಳಿಗೆ ಹಣ ಬಿಡುಗಡೆ ಮಾಡಿಲ್ಲ. ನಮಗೆ ನಮಗೆ ರಕ್ಷಣೆ ಬೇಡ್ರಿ, ನಮಗೆ ರೈತ ರಕ್ಷಣೆ, ನಮಗೆ ನಮ್ಮ ಜನ ರಕ್ಷಣೆ, ನಮಗೆ ಯಾರ ರಕ್ಷಣೆ ಬೇಕಾಗಿಲ್ಲ.
ಆಯ್ತು ಸರ್, ಬಿಡಿ, ಆಯ್ತು ಬಿಡಿ ಸರ್.
ನಮ್ಮ ಪಾಲಾಕ್ಷಪ್ಪ ನೋಡ್ತೀರಲ್ರಿ, ಯಾರ ಗುಂಡಗಳು ಬಂದು ಎಂ ಎಲ್ ಎ ಬರೋ ತಾಕತ್ತಿಲ್ಲ, ಗುಂಡಗಳು ಕರ್ಕೊಂಡ್ಬಂದು ಓಡಿಸ್ತಾರೆ. ಕೇಸ್ ಕೊಡ್ತೀವಿ, ಕೇಸ್ ಹಾಕ್ಬೇಕು. ಯಾರು ಹೊಡ್ತಾರೆ ಕೇಸ್ ಹಾಕ್ಬೇಕು ಅವ್ರ ಮೇಲೆ.
ಆಕ್ಷನ್ ತಗೊಳ್ತೀವಿ,
ಅವರು ದೊಡ್ಡದಲ್ಲ, ಗುಂಡ ಅಲ್ಲ, ಎಫ್ I R ಹಾಕ್ಲೇಬೇಕು.
ಆಕ್ಷನ್.
ಆಶ್ರಯ ಮನೆಗಳಿಗೆ ಹಣ ಬಿಡುಗಡೆ ಮಾಡಿಲ್ಲ. ನಮ್ಮ ಅವಧಿಯಲ್ಲಿ ಏನು ಅತಿವೃಷ್ಟಿಯಲ್ಲಿ ಮನೆಗಳಿಗೆ ನಾವು ಅನುದಾನವನ್ನು ಬಿಡುಗಡೆ ಮಾಡಿದ್ವಿ. ಇನ್ನೂ ಕೆಲವು ಮನೆಗೆ ಅನುದಾನ ಬಿಡುಗಡೆ ಮಾಡಿಲ್ಲ. ಅದಕ್ಕೋಸ್ಕರ ಹೋರಾಟ ಮಾಡ್ತಾ ಇದೀವಿ. ನಾವು ಇವತ್ತು ಹೋರಾಟ ಮಾಡ್ತಾ ಇದೀವಿ. ಈ ಕಾಂಗ್ರೆಸ್ನವರಿಗೆ ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕು ಅಭಿವೃದ್ಧಿ ಮಾಡೋ ತಾಕತ್ತಿಲ್ಲ, ಖರೀದಿ ಕೇಂದ್ರ ಪ್ರಾರಂಭ ಮಾಡೋ ತಾಕತ್ತಿಲ್ಲ, ಇಲ್ಲಿ ಗುಂಡಿ ಮುಚ್ಚ ಯೋಗ್ಯತೆ ಇಲ್ಲ. ನಮ್ ಕಾರ್ಯಕರ್ತರಿಗೆ ಬಂದು ಕಪಾಳ ಕೊಡ್ತಾರೆ. ಪಾಲಕ್ಷಣ ನೀನು ಹೊಡೆದಿರ್ಬೋದು, ನಾವು ನಿನ್ ಜೊತೆಗೆ. ನಮ್ಮ ದೊಡ್ಡಕೆರೆ ಪಾಲಕ್ಷಣ ಏನು ವರಿ ಮಾಡೋಣ, ನಾವು ಈ ಕಾಂಗ್ರೆಸ್ ಗುಂಡಾಗಳ ಅಂತ್ಯವನ್ನು ಮಾಡ್ತೀವಿ. ಈ ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕು ಸೇರಿದೆ ಬಾ ಪಾಲಾಕ್ಷಣ, ನಾವು ನಿಮ್ ಜೊತೆಗಿದ್ದೀವಿ. ನೋಡಿ, ಪಾಲಾಕ್ಷಣ್ಣಿಗೆ ಎರಡು ಸರಿ ಕಪಾಳು ಕೊಡರು ಕಾಂಗ್ರೆಸ್ ಗುಂಡ, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಹೊಡೆದ ಬಂದು ಎರಡು ಸರಿ.
ಗುಂಡ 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 ಮಂಜ.
ನಾವು ಎದುರದಲ್ಲ ಹೇಳಿ ಬೇಡ, ನಾವು ತಾಯಿ ಹಾಲು ಕುಡಿದೀವಿ, ನಾವೇನ್ ಹೇಡಿಗಳಲ್ಲ ಬಿಜೆಪಿಯವರು, ನಾವು ರೈತನ ಮಕ್ಕಳು. ಈ ಕಾಂಗ್ರೆಸ್ ಸಂಸ್ಕೃತಿ ಬಿಹಾರದಲ್ಲಿ ಇದೇ ರೀತಿ ಗುಂಡಾಗಿರಿ ಮಾಡಿ ಮಾಡಿ ಬಿಹಾರದಲ್ಲಿ ಕಾಂಗ್ರೆಸ್ ಪುಡಿ ಪುಡಿಯಾಗಿ ಕೇವಲ ಆರು ಸ್ಥಾನಕ್ಕೆ ಬಂತು. ಕರ್ನಾಟಕ ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕು ಕರ್ನಾಟಕ ರಾಜ್ಯದಲ್ಲಿ ಇದೇ ರೀತಿ ಆಗುತ್ತೆ. ನಾವು ಬೆಳಗ್ಗೆ ಬಂದ್ ಮಾಡ್ತಾ ಇದ್ರೆ ಹೊನ್ನಾಳಿ ಶಾಸಕರು, ನಾವು ಹಿರಿಯರು ಗೌರವ ಕೊಟ್ಟಿದ್ವಿ. ಅಲ್ಲಿ ಗೊಲ್ಲರಲ್ಲಿ ಹೇಳಿದ್ವಿ, ಶಾಸಕರೇ ನೀವು ಹಿರಿಯರು, ನಿಮಗೆ ಗೌರವ ಇದೆ, ಬೇಡ ವಾಪಸ್ ಹೋಗ್ರಿ, ವಾಪಸ್ ಹೋಗ್ರಿ ಅಂತ ಹೇಳಿದ್ವಿ. ಅಲ್ಲಿ ನಮ್ಮ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಕ್ ಬಂದ್ರು. ನಾನೇ ನಮ್ಮ ಕಾರ್ಯಕರ್ತರನ್ನ ವಾಪಸ್ ಕರ್ಕೊಂಡ್ ಬಂದೆ. ನಾನೇ ನಮ್ಮ ಕಾರ್ಯಕರ್ತನ ಏ ಸ್ವಲ್ಪ ಸಂಘರ್ಷ ಬೇಡ ಅಂತ ಹೇಳಿದೆ. ನಾವಿಲ್ಲಿ ಪ್ರತಿಭಟನೆ ಮಾಡೋ ಸಂದರ್ಭದಲ್ಲಿ ಎಂ ಎಲ್ ಎ ರೇಖಾ ಮಾಡಿ ಬಂದ್ರು. ಅವ್ರ ಮಗ ಬಂದದ್ದ, ಅವ್ರ ಮಗಳಿಗೆ ಹೇಳಿದೆ, ನೋಡು ನಿಮ್ಮ ತಂದೆ ಹಿರಿಯರು, ಸಂಘರ್ಷ ಬೇಡ, ನೀನ್ ವಾಪಸ್ ಹೋಗಿ ಇಲ್ಲಿ ಗಲಾಟೆ ಆಗುತ್ತೆ ಬೇಡ ಅಂತ ಅವ್ರ ಮಗನ ಕಳ್ಸಿಕೊಟ್ಟಿವಿ. ಮತ್ತೆ ಶಾಸಕರು ಕೆಲವು ಕಾಂಗ್ರೆಸ್ ಗುಂಡಗಳು ಕರ್ಕೊಂಡ್ಬಂದು ಇಲ್ಲಿ ಹಲ್ಲೆ ಮಾಡಿದ್ರು, ಟಿವಿ ಸರ್ಕಲ್ ಅಲ್ಲೇ ಮಾಡಿದ್ರು. ಪಾಲಾಕ್ಷಣ ನಿಮ್ ಜೊತೆಗೆ ಇದೀವಿ ನಾವು ಪಾಲಾಕ್ಷಣ. ಇವತ್ತು ನೀನು ಹೀರೋ, ಹೊಡೆದ್ರೆ ಜೀರೋ ಆದ್ರೆ ಇವತ್ತು ಗುಂಡಾ ಸಂಸ್ಕೃತಿ ನಮ್ಮ ಮೇಲೆ ಹಲ್ಲೇ ಮಾಡಿ ಮಾಡಿ ನಮ್ಮ ಮನೆ ಮೇಲೆ ಬೇಡ, ಸುಮ್ಮನೆ ಬೇಡ ಪಾಲಾಕ್ಷಣ.
ಅಷ್ಟೇ. ನಾನು ಹೊಡಿಬೇಕಾದ್ರೆ ಒಂದ್ಸಲಿ.
ನಮ್ಮ ಮನೆ ಮೇಲೆ ಕಲ್ ತೂರಾಟ ಮಾಡಿದ್ರೆ ಬೆಂಕಿ ಹಚ್ಚಕ್ ಬಂದ್ರು ಏನೋ ಸ್ಥಿತಿ.
ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕು ಜನ ಪಾಠ ಕಲಿಸ್ತಿಲ್ವಾ? ಕರ್ನಾಟಕ ಇದು ಬಿಹಾರ ಅಲ್ಲ, ಇದು ಉತ್ತರ ಪ್ರದೇಶ. ಹಂಗೆ ಆಯ್ತು. ಅಖಿಲೇಶ್ ಯಾದವ್, ಮುಲಾಯಂ ಯಾದವ್ ಗುಂಡಾ ಸಾಮ್ರಾಜ್ಯ ಹೋಗಿ ಆ ಯೋಗಿ ಆದಿತ್ಯನಾಥ್ ಅಧಿಕಾರ ಮಾಡ್ತಾ ಇಲ್ವಾ? ಫಲಕ್ಷಣ ನಿಮ್ ಜೊತೆಗಿದ್ದೀವಿ ನಾವು. ನೀನು ದುಡ್ಡಿನ ಅವಶ್ಯಕತೆ ಇಲ್ಲ, ನಿಮ್ ಜೊತೆಗಿದ್ದೀವಿ.
ನಾ ಹೆದರಲ್ಲ ಸಾರ್, ನಾನು ಹೆದರಲ್ಲ.
ಹೊಡೆದ ನೀನ್ ನೀನ್ ಹೀರೋ ಆಗೋದಕ್ಕೆ ಹೋದ್ರೆ ನೀನ್ ಹೀರೋ ಅದೇ ಇವತ್ತು ಅವರು ಜೀರೋ ಆದ ಹೊಡೆದ್ರೇನು?
ಏಕಾಗ್ಲಿ ಯಾಕೆ ಹೋರಾಡ್ತಾರೆ ನಾನು ಬೇಕಾದ್ರೆ. ನೀವು ಒಂಚೂರು ಜೊತೆ ಬರ್ರಿ ಅವ್ನಿಗೂ.
ಇವತ್ತು ಹೊನ್ನಾಳಿ, ನ್ಯಾಮತಿ, ಸುರವಲ್ಲಿ, ಕುಂದೂರು ಮತ್ತು ಸವಳಂಗ, ಬೆಳಗುತ್ತಿ, ಮಲಿಗನಹಳ್ಳಿ ಬೆಳಗ್ಗೆ ಐದೂವರೆ ಆರು ಗಂಟೆಗೆ ಎಲ್ಲ ನಮ್ಮ ಕಾರ್ಯಕರ್ತರು ಮುಖಂಡರು ನ್ಯಾಮತಿಲಿ ಬೈಕ್ ರ್ಯಾಲಿ ನಡೀತಿದೆ ಬಾಬಾ ಅಂತ ಕರೀತಿದ್ದಾರೆ. ನೀವೆಲ್ಲ ಅನುಮತಿ ಕೊಟ್ಟರು ಹೋಗ್ಬರ್ತೀನಿ. ಬೆಳಗ್ಗೆ ಐದೂವರೆಯಿಂದ ನ್ಯಾಮತಿಲಿ ಟೈರ್ಗಳು ಸುಟ್ಟಿದ್ದಾರೆ. ಚೀಲೂರಲ್ಲಿ ಅಂದ್ರೆ ಆಕ್ರೋಶ, ಕುಂದೂರಲ್ಲಿ, ಬೆಳಗುತ್ತಿ, ಮಲಿಗನಹಳ್ಳಿ, ಸುರವಲ್ಲಿ, ಸವಳಂಗ ಎಲ್ಲ ಕಡೆ ಎಲ್ಲ ಕಡೆ ಬಂದ್ ನಡೀತದೆ. ನಾವೆಲ್ಲ ಕಾರ್ಯಕರ್ತರು ಅಲ್ಲೇ ಇರಿ ಅಂತ ಇದ್ವಿ. ಅಲ್ಲಿ ಕರೀತಿದ್ರೆ ನೀವು ಹೋಗ್ತೀನಿ ಹೋಗ್ಬರ್ತೀನಿ, ಇಲ್ಲ ಅಂದ್ರೆ ಇಲ್ಲೇ ಇರ್ತೀನಿ.
ಹೋಗ್ಬೇಡ ಬೇಡ. ಏ ಅಣ್ಣ, ಅಲ್ಲಣ್ಣ, ಎಲ್ಲ ಬಸ್ ಬಿಟ್ಟಿದ್ದಾರೆ, ನಾಳೆ ಅಂಗಡಿ ಓಪನ್ ಮಾಡ್ಕೊಂತಾರಣ್ಣ.
ಏನಾಯ್ತು?
ಬೇಡ ಬೇಡ, ಇದು ಎಲ್ಲ ಸಮಸ್ಯೆ ಇಲ್ಲ ಆಗಿತ್ತೆ. ಸಮಸ್ಯೆ
ಅದು ತಾಲೂಕು ಹಾಕ್ಬೋದು. ಬೆಳಗಿಂದ ಕಾಯ್ತಾರೆ, ಬೆಳಗಿಂದ ಕಾಯ್ತಾರೆ.
ಹಂಗಾರೆ ಎಲ್ಲರೂ ಇರ್ತಾರೆ, ಇಷ್ಟು ಜನ ಇರ್ತಾರ ಇಲ್ಲ ಆಮೇಲೆ ಯಾರು ಇರಲ್ಲ ಅಣ್ಣ ಇಲ್ಲ. ಆಮೇಲೆ ಎಲ್ಲ ನಿಮಗ್ ನೀವೇ ಹೇಳಿದ್ರೆ.